ಮಗಳನ್ನ ಭಾರಿ ಕಷ್ಟಪಟ್ಟು ಸಾಕಿದ್ವಿ ಸಹ. ಈಗಲೂ ಕಣ್ಣಲ್ಲಿ ನೀರು ಬರ್ತದೆ, ತಡೆಯೋಕ್ಕಾಗೋದಿಲ್ಲ ನನಗೆ.
ವಾಟ್ಸಪ್ ಅದು ಮೆಸೇಜ್ ಎಲ್ಲ ನೋಡಿದೆ, ಅದರಲ್ಲಿತ್ತು ಯೂಸ್ ಮಾಡಿದ್ದೆ ನೀನು, ಹಾಳು ಮಾಡಿದ್ದೆ ಅಂತೆಲ್ಲ ಬೈದಿದ್ಲು ಅವಳು, ಹೇಳಿದ್ಲು, ಯಾಕೆಂದರೆ ಅತ್ತಿದ್ಲು. ಆದರೂ ಅವನು ಅಷ್ಟು ಹೇಳಿದ್ದ, ಇವನು ಹೇಳ್ತಿದ್ಲು ನಾನು ಸಾಯ್ತೀನಿ ಎಲ್ಲ ಹೇಳಿದಾಗಲೂ ಕೂಡ ಅವನು ಕೂಡ ಹೇಳ್ತಿದ್ದ ನಾನು ಸಾಯ್ತೀನಿ ಅಂತ ಹೇಳಿದ ಅಷ್ಟೇ. ಅದು ಬಿಟ್ಟು ಒಂದು ಸಮಾಧಾನ ಮಾಡಲಿಲ್ಲ. ಮತ್ತು ಯಾಕೆ ಗರ್ಭ ನಿಲ್ಬಾರ್ದು ಅನ್ನೋ ಒಂದು ಯೂಸ್ ಮಾಡೋ ಟ್ಯಾಬ್ಲೆಟ್ ಅದು.
ಪ್ರೆಗ್ನೆನ್ಸಿ.
ಇದು ಪಾಯ್ಸನ್ ತಗೊಂಡಾಗ ನಾನು ನೈಟ್ ಕಾಲ್ ಮಾಡಿದರು.
ರುಶ್ವಿಯವರ ದೊಡ್ಡಮ್ಮನ ಮಗ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ಏನು ಹೇಳ್ತೀರಿ ಈ ಪ್ರಕರಣದ ಬಗ್ಗೆ ಅಂತೇಳಿ? ಎಷ್ಟು ವರ್ಷದಿಂದ ಲವ್ ಇತ್ತು? ಲವ್ ಇದ್ದದ್ದು ನಿಮ್ಗೆ ಏನಾದರೂ ಗೊತ್ತಿತ್ತಾ?
ಹಾಂ ಸರ್, ನಮ್ಗೆ ಗೊತ್ತಿತ್ತು. ನನ್ನ ಹತ್ರ ಹೇಳಿದ್ಲು, ಯಾಕಂದರೆ ನನ್ನ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ತಿದ್ಲು ಅವಳು. ಅದೇ ಹೇಳಿದ್ಲು ನನ್ನ ಹತ್ರ ಈ ಥರ ಲವ್ ಮಾಡ್ತಿದ್ದೀನಿ ಒಬ್ಬನನ್ನು ಅಂತ. ಅದಕ್ಕೆ ನಾನು ಅವತ್ತೇ ಹೇಳಿದ್ದೆ ಅವಳ ಹತ್ರ ಬೇಡ, ಯಾಕಂದರೆ ನಿಂದು ಏಜ್ ಚಿಕ್ಕದಿನ್ನು, ಟೀನೇಜ್, ಅರ್ಥ ಆಗಲ್ಲ ನಿಮಗೆ. ಅದಕ್ಕಿಲ್ಲ ಅವನು ಹೇಳಿದ್ದ, ನಾನು ಕೊರಗಜ್ಜನ ಮೇಲೆ ಆಜ ಪ್ರಮಾಣ ಮಾಡಿದ್ದಾನೆ ಅವನು, ನನ್ನ ಬಿಡಲ್ಲ ಅಂತೆ, ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾನೆ, ಎಲ್ಲ ಹೇಳಿದ್ದಾನೆ ಅಂತ ಹೇಳಿದ್ಲು. ಆದರೂ ನಾನು ಅವರ ಅಮ್ಮನ ಹತ್ರನೂ ಹೇಳಿದ್ದೆ ಬೇಡ, ಅಮ್ಮ ನನ್ನ ಹತ್ರ ಕಾಲ್ ಮಾಡಿದರು ಈ ಥರ ಈ ಥರ ಇದೆ ವಿಷಯ ಇದೆ ಅಂತ. ಅದಕ್ಕೆ ನಾನು ಹೇಳಿದೆ ಬೇಡ ಅದೆಲ್ಲ, ಯಾಕಂದರೆ ಚಿಕ್ಕವಳಲ್ಲ, ಇನ್ನೂ ಓದ್ತಿದ್ದಲ್ಲ, ಇನ್ನೂ ಡಿಗ್ರಿ ಮಾಡಬೇಕು, ಕೆಲಸಕ್ಕೆ ಹೋಗಬೇಕು, ಆಮೇಲೆ ಇನ್ನೂ ಅವ್ರ ಮನೆಯದ್ದು ಜವಾಬ್ದಾರಿ ಅನ್ನೋದು ಯಾವುದು ಬಂದಿರಲಿಲ್ಲ ಅವಳಿಗೆ, ಚಿಕ್ಕ ಏಜ್. ಆದರೂ ಅವಳಿಲ್ಲ, ಅವನು ನನ್ನನ್ನು ಬಿಟ್ಟು ಬಿಡುವುದಿಲ್ಲ ಅಂತೆ, ಮದುವೆ ಆಗ್ತೀನಂತೆ ಎಲ್ಲ ಹೇಳಿದ್ದಾನೆ, ಆ ಥರ ಎಲ್ಲ ಹೇಳಿದ್ಲು.
ನೀವೇನಾದರೂ ಮಾತಾಡಿದ್ರಾ ಆ ಹುಡುಗ ಪ್ರವೀಣನ ಹತ್ರ?
ಹಾಂ, ಪ್ರವೀಣನ ಹತ್ರ ಅಂದರೆ ಮೊನ್ನೆ ಅದು ಅವ್ರ ವಿಷಯಕ್ಕೆ ಗಲಾಟೆ ಎಲ್ಲ ಬಂತಂತೆ. ನನಗೆ ಆಗ ಹೇಳಿದ್ಲು ಅವಳು ಈ ಥರ, ಇವರ ಅಮ್ಮ ಕಾಲ್ ಮಾಡಿ ಹೇಳಿದರು, ಅವಳು ಏನು ಊಟ ಮಾಡ್ತಿಲ್ಲ, ಯಾವುದೂ ಸರಿ ಇಲ್ಲ ಮನೆಯಲ್ಲಿ ಅಂತ ಹೇಳಿದ್ಲು, ರಾತ್ರಿಯಲ್ಲಿ ಇದು ಕೂಗ್ತಾಳೆ ಆ ಥರ ಎಲ್ಲ ಹೇಳಿದರು. ಅದಕ್ಕೆ ನಾನು ಅವಳ ಹತ್ರ ಹೇಳಿದ್ದೆ, ಕಾನ್ಫರೆನ್ಸ್ ಕಾಲ್ ಹಾಕು, ನಾನು ಮಾತಾಡ್ತೀನಿ ಅವನ ಹತ್ರ. ಅವನ ಹತ್ರ ಕೇಳಿದೆ ಏನು ವಿಷಯ, ಏನಾಗ್ತಿದೆ ಅಂತ ಕೇಳಿದಕ್ಕೆ ಇಲ್ಲಿ ಏನಿಲ್ಲ, ಸರಿ ಇದೆ ಆ ಥರ ಹೇಳಿದವ. ಬೇರೆ ಅದರ ಬಗ್ಗೆ ಯಾವುದು ಇದು ನನಗೆ ಇದು ಮಾಡಲಿಲ್ಲವ.
ಸೊ ಅಂತ ಹೇಳಿದರೆ ರುಶ್ವಿ ನಿಮ್ಮ ಹತ್ರ ತುಂಬ ಕ್ಲೋಸ್ ಆಗಿದ್ಲು. ಈ ಬ್ರೇಕಪ್ ಆಗುವಂಥ ವಿಚಾರ ಏನಾದರೂ ಬಿಟ್ಕೊಟ್ಟಿದ್ಲಾ?
ಇಲ್ಲ ಸರ್, ಬ್ರೇಕಪ್ ಆಗೋ ವಿಷಯ ಯಾವುದು ನನ್ನ ಹತ್ರ ಫಸ್ಟ್ ಇರಲಿಲ್ಲ. ಆದರೆ ಅವರ ಅಮ್ಮನೇ ಹೇಳಿ ನಂಗೆ ಗೊತ್ತಾಯಿತು ಈ ಥರ ಈ ಥರ ಆಗಿದೆ ವಿಷಯ ಎಲ್ಲ ಅಂತ ಗೊತ್ತಾಯಿತು.
ಅದನ್ನು ನೀವು ಕೇಳಿದ್ರಾ?
ಹಾಂ, ನಾನು ಅದೇ ಅವನ ಹತ್ರ ಕಾನ್ಫರೆನ್ಸ್ ಕಾಲ್ ಮಾಡಿ ಮಾತಾಡಿದೆ ಅವನ ಹತ್ರ. ಅಷ್ಟೇ ಅವನು ಹೇಳಿದ. ಅವಳು ಕೂಡ ಇವಳು ಹೇಳ್ತಿದ್ಲು ಅವನಿಗೆ ಏನು ಬೈಬೇಡ ಆ ಥರ ಎಲ್ಲ ಹೇಳಿದ್ಲು. ನಾನು ಬೈಯೋಕ್ಕೇನು ಹೋಗಲಿಲ್ಲ ಅವಳ ಹತ್ರ, ಅವನ ಹತ್ರ ಸಮಾಧಾನ ಮಾತಾಡಿದೆ. ಒಂದು ದಿನ ಹೇಳ್ದೆ ಇಲ್ಲ ನಾನು ಸ್ವಲ್ಪ ಬ್ಯುಸಿನೇ ಅಂತ, ಆಮೇಲೆ ಮಾತಾಡಿ ನಂಗೆ ಕಾಲ್ ಮಾಡಿದ. ಆಮೇಲೆ ಮಾತಾಡ್ದಕ್ಕೆ ಅಷ್ಟೇ ಹೇಳ್ದೆ ಅವನು, ಬೇರೆ ಯಾವುದು ಹೇಳಿಲ್ಲ.
ಆ ನಂತರದಲ್ಲಿ ಸುತ್ತಾಡೋಕ್ಕೆಲ್ಲ ಹೋಗ್ತಾ ಇದ್ರು ಅನ್ನುವಂಥ ವಿಚಾರದಲ್ಲೂ ಕೂಡ ಅವರ ತಾಯಿ ಹೇಳಿದರು. ನಿಮ್ಗೇನಾದರೂ ಗೊತ್ತಿತ್ತು ಅದು?
ಇಲ್ಲ, ಮೊದಲು ನಂಗೆ ಗೊತ್ತಾಗಿಲ್ಲ. ಅವರು ಸುತ್ತಕ್ಕೂ ಹೋಗಿ ಅವಳು ಇಲ್ಲಿಗೆ ಕರ್ಕೊಂಡ್ಬಂದ ಅಂತೆ ಅವ ಇಲ್ಲಿಗೆ. ಅದು ನನಗೆ ಮರುದಿನ ಒಂದು ಮೂರನೇ ದಿವಸ ಏನೋ ಗೊತ್ತಾಯಿತು, ಅವನೇ ಕರ್ಕೊಂಡು ಬಂದು ಬಿಟ್ಟು ಹೋದ. ಅದು ಅವತ್ತು ಅಮ್ಮನಿಗೆ ಅವರ ಅಮ್ಮನಿಗೆ ಫೋನ್ ಮಾಡಿ ಹೇಳಿದೆ, ಅದು ಸರಿಯಲ್ಲ, ಯಾಕಂದರೆ ಊರಿನವ್ರು ನೋಡ್ತಾರೆ, ಯಾವತ್ತಿದ್ರೆ ಅದು ಆ ಥರ ಎಲ್ಲ ಮಾಡಬಾರ್ದು, ಒಂದು ಮದುವೆ ಫಿಕ್ಸ್ ಆಗಿದೆ ಅಂದರೆ ಮಾಡ್ಬೋದು ನಾವು, ಇದು ಯಾವುದು ಫಿಕ್ಸ್ ಆಗಿಲ್ಲ, ಜಸ್ಟ್ ಇವರ ನಡುವೆ ಇದೆ ಅಷ್ಟೇ, ಈ ಥರ ಎಲ್ಲ ಹೇಳಿದ್ದೆ.
ಸೊ ಅದರಲ್ಲಿ ಮೆಸೇಜಲ್ಲಿ, ವಾಟ್ಸಪ್ ಮೆಸೇಜಲ್ಲೂ ಕೂಡ ಇದೆ, ನನ್ನನ್ನು ಯೂಸ್ ಮಾಡಿದ್ಯಾ ನೀನು ಅನ್ನುವಂಥ ವಿಚಾರದಲ್ಲಿ. ಇದರ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತುಂಟಾ?
ಹಾಂ, ಅದೇ ನಾನು ಕೂಡ ಮೊನ್ನೆ ವಾಟ್ಸಪ್ ಅದು ಮೆಸೇಜ್ ಎಲ್ಲ ನೋಡಿದೆ, ಅದರಲ್ಲಿತ್ತು ಯೂಸ್ ಮಾಡಿದ್ದೆ ನೀನು, ಹಾಳು ಮಾಡಿದ್ದೆ ಅಂತೆಲ್ಲ ಬೈದಿದ್ಲು ಅವಳು, ಹೇಳಿದ್ಲು, ಯಾಕೆಂದರೆ ಅತ್ತಿದ್ಲು. ಆದರೂ ಅವನು ಅಷ್ಟು ಹೇಳಿದ್ದ, ಇವನು ಹೇಳ್ತಿದ್ಲು ನಾನು ಸಾಯ್ತೀನಿ ಎಲ್ಲ ಹೇಳಿದಾಗಲೂ ಕೂಡ ಅವನು ಕೂಡ ಹೇಳ್ತಿದ್ದ ನಾನು ಸಾಯ್ತೀನಿ ಅಂತ ಹೇಳಿದ ಅಷ್ಟೇ. ಅದು ಬಿಟ್ಟು ಒಂದು ಸಮಾಧಾನ ಮಾಡಲಿಲ್ಲ. ಮತ್ತು ಯಾಕಂದರೆ ಇವ್ರ ಮನೆ ಹತ್ರ ಮಾತಾಡ್ಬೋದಿತ್ತು ಅವನಿಗೆ, ಏನಂದರೆ ಈ ಥರ ಈ ಥರ ವಿಷಯ ಇದೆ ಅಮ್ಮ, ಅವಳು ಈ ಥರ ಹೇಳ್ತಿದ್ದಾಳೆ, ನೀವೊಂದು ಮಾತಾಡಿ ಅವಳ ಹತ್ರ, ಇಲ್ಲಾಂದರೆ ನನಗೂ ನನ್ನ ಹತ್ರ ನನ್ನ ನಂಬರ್ ಇತ್ತು ಅವನ ಹತ್ರ, ಒಂದು ಮಾತಾಡ್ಬೋದಿತ್ತು. ಈ ಥರ ಹೇಳ್ತಿದ್ದಾಳೆ, ಒಂದು ನೀವು ಮಾತಾಡಿ ನೋಡಿ ಅವಳ ಹತ್ರ, ಯಾವುದೋ ಮಾಡಲಿ ರೆಸ್ಪಾನ್ಸ್ ಮಾಡಲಿಲ್ಲ. ಮತ್ತು ಟ್ಯಾಬ್ಲೆಟ್, ನಮಗೂ ಟ್ಯಾಬ್ಲೆಟ್ ಒಂದು ಸಿಕ್ತು ಅದರಲ್ಲಿ.
ಯಾವ ಟ್ಯಾಬ್ಲೆಟ್?
ಅದು
ಫೋಟೋ ಏನಾದರೂ ಇದೆಯಾ?
ಹಾಂ, ಫೋಟೋ ಇತ್ತು ಅದರದ್ದು.
ಎಷ್ಟು ಟ್ಯಾಬ್ಲೆಟ್ ಸಿಕ್ಕಿದೆ?
ಅದರಲ್ಲಿ ಅದೇ ಒಂದು ಟ್ಯಾಬ್ಲೆಟ್ ನಮ್ಗೆ ಕವರ್ ಸಿಕ್ಕಿದ್ದು ಅಷ್ಟೇ, ಅದರಲ್ಲಿ ಟ್ಯಾಬ್ಲೆಟ್ ಇತ್ತು, ಬೇರೆ ಯಾವುದು ಸಿಗಲಿಲ್ಲ ಅಷ್ಟು.
ಹಾಂ, ಯಾವುದ್ರದ್ದು ಟ್ಯಾಬ್ಲೆಟ್ ಅದು? ಯಾವುದಕ್ಕೆ ಯೂಸ್ ಮಾಡುವಂಥದ್ದು?
ಅದು ಇದೇ ಯಾವುದು ಗರ್ಭ ನಿಲ್ಬಾರ್ದು ಅನ್ನೋ ಒಂದು ಯೂಸ್ ಮಾಡೋ ಟ್ಯಾಬ್ಲೆಟ್ ಅದು.
ಪ್ರೆಗ್ನೆನ್ಸಿ.
ಹಾಂ, ಪ್ರೆಗ್ನೆನ್ಸಿ ಟ್ಯಾಬ್ಲೆಟ್.
ಓಕೆ.
ಹಾಂ, ಓಕೆ, ಅದು ಇತ್ತು ಒಂದು ಫೋಟೋ ಎಲ್ಲ ಸಿಕ್ತು ಅದರಲ್ಲಿ.
ಹಾಂ.
ಮತ್ತು ಅವರು ಸುತ್ತಾಡಿರೋದು ಫೋಟೋ ಎಲ್ಲ ಸಿಕ್ಕಿದೆ ಅಲ್ಲಿ. ಅದು ಅದೇ ಹೇಳ್ತಿದ್ದಾರೆ ಲಾಡ್ಜಲ್ಲಿರೋ ಫೋಟೋ ಎಲ್ಲ ಇದೆ ಅಂತ ಹೇಳ್ತಿದ್ರು, ಅದೇ ನಾವು ನೋಡಿದ್ವಿ, ಅದೇ ಇತ್ತು ಫೋಟೋ ಅದರಲ್ಲಿ.
ಹ್ಞೂ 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 ಅಂತ ಹೇಳಿದ್ರೆ ಇವರು ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಹೇಳಿಯಾ?
ಇಲ್ಲ, ಪ್ರೆಗ್ನೆಂಟ್ ಆಗಿದ್ದಾನೆ ಅಂತ ನಮ್ಗೆ ಆ ವಿಷಯ ಗೊತ್ತಿಲ್ಲ, ಬಟ್ ಅದರಲ್ಲಿ ಟ್ಯಾಬ್ಲೆಟ್ ಇತ್ತು ನಮಗೆ, ಅದು ಏನೋ ಸಂಶಯ ಇದೆ, ಯಾಕಂದರೆ ಯಾರು ಕೊಟ್ಟಿರ್ಬೋದು ಅನ್ನೋದು.
ಹ್ಞೂ ಹ್ಞೂ
ಯಾಕಂದರೆ ಅದು ಲೀಗಲ್ ಇಲ್ಲ ಆ ಟ್ಯಾಬ್ಲೆಟ್, ಡಾಕ್ಟ್ರ್ ಬರೆದು ಕೊಟ್ಟರೆ ಮಾತ್ರ ಕೊಡಲಿಕ್ಕೆ ಒಂದು ಲೀಗಲ್ ಇರೋದು.
ಹ್ಞೂ
ಆದರೆ ಇದು ಇಲ್ಲೀಗಲ್ ಆಗಿ ಕೊಟ್ಟಿದ್ದಾರೆ ಯಾರೋ ಅವರಿಗೆ, ಯಾರಂತ ಗೊತ್ತಿಲ್ಲ ನಮಗೆ.
ಹ್ಞೂ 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 ಅದನ್ನು ಅವನು ಸೇವಿಸಿದ್ದಾರೆ ಅಂತ ಹೇಳಿಯಾ?
ಹಾಂ, ಸೇವಿಸಿರ್ಬೋದು ಅಂತ ನಮಗೊಂದು ಡೌಟ್ ಇದೆ.
ಹ್ಞೂ ಸೊ ಇದನ್ನು ಯಾರು ಕೊಟ್ಟದ್ದು ಅಂತೇಳಿ ಗೊತ್ತಿಲ್ಲ. ಒಂದು ವೇಳೆ ಪ್ರವೀಣನೇ ಕೊಟ್ಟಿದ್ದಾರಾ ಯಾರು ಅನ್ನುವಂಥ ವಿಚಾರದಲ್ಲಿ, ಅಥವಾ ಇವರೇ ಪರ್ಚೇಸ್ ಮಾಡಿದ್ದಾರಾ ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ.
ಇಲ್ಲ,
ಎಲ್ಲಿಂದ ವಾಟ್ಸಪ್ಪಲ್ಲಿ ಕಳಿಸಿರುವಂಥದ್ದು ಇದು ಅಥವಾ ಗ್ಯಾಲರಿಯಲ್ಲಿತ್ತಾ?
ಅದು ಗ್ಯಾಲರಿಯಲ್ಲಿ ಇತ್ತು ಅವಳದು, ವಾಟ್ಸಪ್ ಇರಲಿಲ್ಲ, ಗ್ಯಾಲರಿಯಲ್ಲಿ ಇತ್ತು ಅವಳದು.
ವಾಟ್ಸಪ್ಪಲ್ಲಿ ಇರಲಿಲ್ಲ. ಹ್ಞೂ
ಯಾಕೆಂದರೆ ಅವಳು ವಾಟ್ಸಪ್ಪೆಲ್ಲ ಚಾಟೆಲ್ಲ ಡಿಲೀಟ್ ಮಾಡಿದ್ಲು.
ಹ್ಞೂ
ಅದು ನಮಗೆ ಚಾಟ್ ಸಿಕ್ಕಿದವಳು ಶುಕ್ರವಾರದಿಂದ ಚಾಟ್ ಸಿಕ್ಕಿದ್ದು.
ಹ್ಞೂ
ಶುಕ್ರವಾರದಿಂದ ಅವಳು ವಿಷ ಸೇವಿಸುವ ಮೊದಲು ನೈಟ್ 10:30 ಏನೋ ಲಾಸ್ಟ್ ಮೆಸೇಜ್ ಇತ್ತು, ಅಷ್ಟೇ ಸಿಕ್ಕಿದ್ದು.
ಹ್ಞೂ
ಅದಕ್ಕಿಂತ ಮೊದಲಿದ್ದು ಚಾಟ್ ಸಿಗಲಿಲ್ಲ. ನಾವು ನೋಡಿದ್ವಿ ಎಲ್ಲ, ಅದರಲ್ಲಿ ಇರಲಿಲ್ಲ, ಅದರಲ್ಲಿ ಅಷ್ಟರಲ್ಲಿ ಇತ್ತು ಅಷ್ಟೇ.
ಹ್ಞೂ ಹ್ಞೂ
ಆ ಚಾಟಲ್ಲಿ ಅದೇ ಹೇಳಿದ್ಲು ಅವಳು, ಯೂಸ್ ಮಾಡ್ಕೊಂಡಿದ್ದೆ, ನನ್ನ ಹಾಳು ಮಾಡಿದ್ಯಾ, ನನ್ನ ಜೀವನ ಎಲ್ಲ ಹಾಳು ಮಾಡಿ ಹೋಗಿದ್ಯಾ ನೀನು, ಆ ಥರ ಎಲ್ಲ ಹೇಳಿದ್ಲು.
ಹ್ಞೂ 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 ಅಂದರೆ ಪಾಯ್ಸನ್ ತಗೊಳ್ಳುವಾಗಲೂ ಕೂಡ ಅದಕ್ಕಿಂತ ಮುಂಚೆ ದಿನದಲ್ಲಿ ನಿಮ್ಮ ಹತ್ರ ಏನೂ ಹೇಳಿಲ್ಲ, ಎಲ್ಲವನ್ನು ಶೇರ್ ಮಾಡ್ತಾಯಿದ್ರು. ಬಟ್ ಪಾಯ್ಸನ್ ತಗೊಳ್ಳುವಂಥ ದಿನದಲ್ಲೂ ಕೂಡ ಹೇಳಿಲ್ಲ, ನಾನು ಸುಸೈಡ್ ಮಾಡ್ತೇನೆ, ನನಗೆ ಜೀವನ ಬೇಡ ಅಂತೇಳಿ ಆಗಿದೆ, ನನ್ನನ್ನು ಅವನು ಯೂಸ್ ಮಾಡಿದ್ದಾನೆ, ನನ್ನನ್ನು ಬಿಟ್ಬಿಡ್ತೇನೆ ಅಂತ ಹೇಳ್ತಾ ಇದ್ದಾನೆ ಅನ್ನುವಂಥ ವಿಚಾರದಲ್ಲಿ ಏನೂ ಹೇಳಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ಇಲ್ಲ, ಆ ಥರ ಯಾವ್ದು ನಂಗೆ ವಿಷಯ ಬಂದಿರಲಿಲ್ಲ. ಅದೇ ನೈಟ್ ಅವಳು ಇದು ಪಾಯ್ಸನ್ ತಗೊಂಡಾಗ ನಾನು ನೈಟ್ ಕಾಲ್ ಮಾಡಿದರು, ಬಟ್ ನಂಗೆ ಗೊತ್ತಾಗಿಲ್ಲ.
ಹ್ಞೂ
2:30ಗೆ ಏನೋ ಕಾಲ್ ಬಂದಿತ್ತು ಇವರದ್ದು, ಗೊತ್ತಾಗಿಲ್ಲ. ಆಮೇಲೆ ಬೆಳಿಗ್ಗೆ ನಾನು ಕಾಲ್ ಮಾಡಿ ಕೇಳಿದಾಗ ಈ ಥರ ಪಾಯ್ಸನ್ ತಗೊಂಡಿದ್ದಾಳೆ, ನಾವು ವೆಲ್ನಾಕಲ್ಲಿದ್ದೀವಿ ಅಂತ ಹೇಳಿದರು ಅಷ್ಟೇ ಅವರಮ್ಮ.
ಹ್ಞೂ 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 ಏನು ಹೇಳ್ತೀರಾ? ಮಹಿಳಾ ಆಯೋಗ ಕೂಡ ಬರಲಿಲ್ಲ ಅಂತೇಳಿ ಹೇಳ್ತೀರಾ? ಹಾಗಾದರೆ ಮಹಿಳಾ ಆಯೋಗ ಬರಬೇಕಿತ್ತು, ಅವರು ನಮ್ಮನ್ನು ಪ್ರಶ್ನೆ ಮಾಡಬೇಕಿತ್ತು, ಅಟ್ಲೀಸ್ಟ್ ಇವರುಗಳನ್ನು ಕೂಡ ಪ್ರಶ್ನೆ ಮಾಡಬೇಕಿತ್ತು, ನಮ್ಮ ಹತ್ರ ಒಂದು ಕೇಳಬೇಕಿತ್ತು ಅನ್ನುವಂಥ ವಿಚಾರ.
ಅದೇ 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 ನಾವು ಹೇಳೋದೇನೆಂದರೆ, ಮಹಿಳಾಗೆ ಒಂದು ಹೆಣ್ಣು ಮಗು ಸಾವಾಗಿದೆ ಇಲ್ಲಿ. ಅದು ಒಬ್ಬನೇ ಅದೇ ಅಂದರೆ ಇಷ್ಟು ಎವಿಡೆನ್ಸ್ ಎಲ್ಲ ಇದೆ, ಆದರೂ ಮಹಿಳಾ ಆಯೋಗವನ್ನವ್ರು ಯಾರೂ ಬರಲಿಲ್ಲ ನಮಗೆ. ಮಹಿಳಾ ಆಯೋಗದಿಂದ ಇರಲಿ, ಪಂಚಾಯತಿಂದ ಯಾರೂ ಬರಲಿಲ್ಲ. ಒಬ್ಬರು ಫೋನ್ ಮಾಡಿ ಕೇಳಲಿಲ್ಲ, ನಿಮ್ಮ ಮಗಳಿಗೆ ಈ ಥರ ಆಯಿತು, ಏನಾಯಿತು, ಯಾವುದು ಕೇಳಕ್ಕೆ ಬರಲಿಲ್ಲ, ಯಾರೂ ಬಂದಿಲ್ಲ.
ಹ್ಞೂ ಹ್ಞೂ ಏನು ಹೇಳ್ತೀರಾ ಅವರಿಗೆ?
ಅದೇ ಅವರು ಇನ್ನಾದರೂ ಅದರ ಕ್ರಮವನ್ನು ತಗೊಂಡು ಇಲ್ಲಿ ಬಂದು ವಿಚಾರಣೆ ಮಾಡಿಸ್ಬೇಕು, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮದು ವಾದ ಒಂದು.
ಓಕೆ, ಅವರು ಸ್ವಲ್ಪ ಹಣವಂತರು ಅಂತೇಳಿ ಕೇಳ್ಪಟ್ಟೆ ನಾನು. ಪ್ರವೀಣ ಅವರ ಮನೆಯವರು ಸ್ವಲ್ಪ ಹಣವಂತರು ಮತ್ತು ಸ್ವಲ್ಪ ದುಡ್ಡಿದೆ ಅನ್ನುವಂಥ ವಿಚಾರದಲ್ಲಿ, ಇನ್ಫ್ಲುಯೆನ್ಸ್ ಇದೆ ಅನ್ನುವಂಥ ವಿಚಾರದಲ್ಲಿ. ಸೊ ನಿಮಗೆ ಅನಿಸ್ತಾ ಇದೆಯಾ ಈ ಕೇಸ್ ದಿಕ್ಕು ತಪ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಅನಿಸ್ತಾ ಇದೆಯಾ?
ಹಾಂ, ನಮಗೂ ಆ ಥರ ನ್ಯೂಸ್ ಬಂದಿದೆ. ಯಾಕಂದರೆ ಈ ಥರ ಎಲ್ಲ ಆಮಿಷ ಎಲ್ಲ ಬಂದಿರ್ಬೋದು ಅಂತ ಒಂದು ನ್ಯೂಸ್ ಇದೆ. ಅದು ಕರೆಕ್ಟಾಗಿ ಅಷ್ಟು ನಮ್ಗೆ ಗೊತ್ತಿಲ್ಲ. ಆದರೆ ಹಣವಂತರ ಅಂತ ಒಂದು ವಿಷಯ ಬಂದಿದೆ ನಮಗೂ. ದಿಕ್ಕು ತಪ್ಪಿಸಲಿಕ್ಕೆ ನೋಡ್ತಾರೆ ಅನ್ನೋದು ಒಂದು ಇದೆ, ಮಾತಿದೆ. ಕ್ಲಿಯರಾಗಿ ನಮ್ಗೆ ಗೊತ್ತಿಲ್ಲ.
ಪೊಲೀಸರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಪೊಲೀಸವರು ಸಪೋರ್ಟು ಇದೆ, ಆದರೂ ತುಂಬ ಸಪೋರ್ಟ್ ಮಾಡ್ತಿಲ್ಲ ನಮಗೂ. ಅವರು ಅಷ್ಟು FIRಲ್ಲಿ ತುಂಬ ಏನೂ ಇದು ಮಾಡಿಲ್ಲ. ಯಾಕಂದರೆ ಇವರು FIR ಕೊಟ್ಟಾಗಲೂ ಇವರು ಬರೆದು ಕೊಟ್ಟಾಗಿಲ್ಲ, ಅದು ಸರಿ ಇಲ್ಲ ಅಂತೇಳಿ ಇವರೇ ಬರೆದು ಇದು ಮಾಡಿದೆ, FIR ಮಾಡಿದೆ. ಅದೇ 107 ಕೇಸ್ ಇದು ಅಡಿಯಲ್ಲಿ ಏನೋ ಹಾಕಿದ್ದಾರೆ, ಇದು ಪ್ರಕರಣ ದಾಖಲೆ ಮಾಡಿದ್ದಾರೆ ಅಷ್ಟೇ, ಬೇರೆ ಯಾವುದು ಮಾಡಿಲ್ಲ ಅಷ್ಟು. ಯಾಕಂದರೆ ಇಷ್ಟು 4 ದಿವಸ ಆಯಿತು ಅವಳು ಸತ್ತು ಒಂದು, ಇನ್ನೂ ಅವನ ತನಿಖೆನೇ ಹುಡುಕ್ತಿದ್ದಾರೆ ಅಷ್ಟೇ ಬಿಟ್ಟು ಇನ್ನೂ ಅವನು ಹುಡುಕಿ ಜೈಲಿಗೆ ಹಾಕುವ ಯಾವುದೇ ಕ್ರಮ ಕೈಗೊಂಡಿಲ್ಲ ಅವರು.
ಸೊ ಅವನನ್ನು ಜೈಲಿಗೆ ಹಾಕುವಂಥ ಪ್ರಯತ್ನದಲ್ಲಿ ಪೊಲೀಸರು ಇಲ್ಲ. ಸೊ ಇನ್ನೂ ಅಬ್ಸ್ಕಾಂಡಿಂಗ್ ಆಗಿದ್ದಾನೆ, ತಪ್ಪಿಸಿಕೊಂಡಿದ್ದಾನೆ ಅನ್ನುವಂಥ ವಿಚಾರದಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಬಟ್ ಅವನು ಎಲ್ಲಿದ್ದಾನೆ ಅನ್ನುವಂಥ ಹುಡುಕುವಂಥ ಪ್ರಯತ್ನ, ಅರೆಸ್ಟ್ ಮಾಡುವಂಥ ಪ್ರಯತ್ನ ಯಾರೂ ಪೊಲೀಸರು ಮಾಡ್ತಾ ಇಲ್ಲ ಅಂತೇಳಿ.
ಅದೇ ಅದೇ ಯಾರು ಮಾಡ್ತಿಲ್ಲ. ಇಲ್ಲಾಂದರೆ ಬೇರೆ ಯಾವುದೇ ಕೇಸಲ್ಲಾದರೂ ನಾವು ಅದು ಇನ್ಫ್ಲುಯೆನ್ಸ್ ಎಲ್ಲ ಮಾಡಿದರೆ ನಾವು ಮಾಡ್ಬೋದಿತ್ತು. ಬಟ್ ನಾವು ಇದರಲ್ಲಿ ಏನಿಲ್ಲ ಅನ್ನೋ ಕಾರಣಕ್ಕೆ ಏನೋ ಗೊತ್ತಿಲ್ಲ, ಇನ್ನೂ ಹುಡುಕ್ತಿದ್ದಾರೆ ಅಂತ ಹೇಳ್ತಾರೆ. ಯಾವಾಗ ಕೇಳಿದರೂ ಹುಡುಕ್ತಿದ್ದೀವಿ, ಸಿಗ್ತಾನೆ ಅಂತ ಹೇಳ್ತಾರೆ. ಆದರೂ ಇನ್ನು 4 ದಿವಸ ಆಯಿತು ಸತ್ತು, ಇನ್ನೂ ಸಿಕ್ಕಿಲ್ಲವ.
ಹಾಗಾಗಿ ಇಲ್ಲಿಯ MLA ಆಗಿರ್ಬೋದು, ಇವರುಗಳು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಇಲ್ಲ ಸರ್, ಯಾವುದು ನಮಗೆ ಸಪೋರ್ಟ್ ಒಂದು ಯಾವುದು ಬಂದಿಲ್ಲ ಇಲ್ಲಿವರೆಗೂ. ಪಂಚಾಯತಿಂದ ಹಿಡಿದು MLAವರೆಗೂ ಯಾವುದೇ ಸರ್ಕಾರದಿಂದ ಯಾರೂ ಬರಲಿಲ್ಲ, ಒಂದು ಫೋನ್ ಮಾಡಿ ಯಾರೂ ಕೇಳಿಲ್ಲ ಅದರ ಬಗ್ಗೆ. ಮಹಿಳಾ ಆಯೋಗ ಕೂಡ ಯಾವುದು ಬಗ್ಗೆ ಕೇಳಕ್ಕೆ ಬರಲಿಲ್ಲ ನಮ್ಮ ಜೊತೆ. ಯಾಕಂದರೆ ಒಂದು ಹೆಣ್ಣು ಮಗು ಒಂದು ಸತ್ತಿದ್ದಾಳೆ, ಅದರ ಬಗ್ಗೆ ಒಂದು ಮಾತಾಡಬೇಕಿತ್ತು, ಅವರು ಒಂದು ಬಂದು ನ್ಯಾಯ ಕೊಡಿಸಬೇಕು, ಪ್ರಯತ್ನ ಮಾಡಬೇಕಿತ್ತು, ಅದು ಸಹ ಮಾಡಲಿಲ್ಲ ಅವರು ನಮಗೆ.
Okay sir, thank you so much.
Okay sir.
So ಇದಿಷ್ಟು ಅಂತ ಹೇಳಿದರೆ ಪೊಲೀಸರು ಕೂಡ 107 ಕೇಸ್ನ ಬಗ್ಗೆ ಹೇಳಿದರು. ಸೊ ಅದರಲ್ಲೂ ಕೂಡ ಶಿಕ್ಷೆ ಇದೆ. ಪೋಕ್ಸೋ ಕೇಸ್ ಯಾಕೆ ಆ್ಯಡ್ ಮಾಡಿಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ನಾನು ನಿಮಗೆ ಲಾಸ್ಟ್ ಎಪಿಸೋಡಲ್ಲೂ ಕೂಡ ಹೇಳಿದ್ದೀನಿ. 107ನಲ್ಲೂ ಕೂಡ ಸೇಮ್ ಶಿಕ್ಷೆ ಇದೆ. ಸೊ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಬರುವಂಥ ಆ್ಯಕ್ಟ್ ಇದು. 107 ಕೂಡ ಚೈಲ್ಡಿಗೂ ಅದೇ ರೀತಿಯ ಶಿಕ್ಷೆ ಇದೆ. ಏನು ಪೋಕ್ಸೋ ಅಂಡರಲ್ಲಿ ಬರುತ್ತೆ ಅದೇ ರೀತಿಯ ಶಿಕ್ಷೆ ಇದೆ. ಆದರೆ ಇವರು ಹೇಳೋ ಪ್ರಕಾರ ಏನು ಅಂತ ಹೇಳಿದರೆ, ಪೊಲೀಸರು ಇದುವರೆಗೂ ಇವನನ್ನು ಅರೆಸ್ಟ್ ಯಾಕೆ ಮಾಡಿಲ್ಲ ಅನ್ನುವಂಥ ವಿಚಾರದಲ್ಲೂ ಪ್ರಶ್ನೆಯನ್ನು ಕೂಡ ಎತ್ತುತ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅಬ್ಸ್ಕಾಂಡಿಂಗ್ ಆದರೆ ಅಷ್ಟೇನು ಕಷ್ಟ ಅಲ್ಲ, ಎಲ್ಲೋದ್ರೂ ಹುಡುಕ್ಬೋದು, ಏನು ಕೂಡ ಮಾಡ್ಬೋದು. ಪೊಲೀಸರು ಇರುವಂಥದ್ದೇ ಅದಕ್ಕೆ. ಈ ಕಾಲದಲ್ಲೂ ಕೂಡ ಅಬ್ಸ್ಕಾಂಡಿಂಗ್ ಆಗ್ತಾರೆ, ಸಿಗ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿ ರೀಸನ್ ಎಷ್ಟು ಸರಿ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ರುಶ್ವಿಯವರ ತಂದೆ ರಾಜೂರವರು ನಮ್ಮ ಜೊತೆಗೆ ಇದ್ದಾರೆ. ಸರ್, ಏನು ಹೇಳ್ತೀರಾ ಈ ಪ್ರಕರಣದ ಬಗ್ಗೆ?
ನನ್ನ ಮಗಳಿಗೆ ಅವನು ಎಲ್ಲ ತಲೆ ಹಾಳು ಮಾಡಿ ನನ್ನ ಮಗಳು ಸತ್ತೋಗವಳೆ. ನನ್ನ ಮಗಳು ಅವಳಿಗೆ ಏನಾಗಿ ಸತ್ಲು ಎಲ್ಲ ಅವನೇ ಮಾಡಿದ್ದು. ಒಟ್ರಾಸಿ ಅವಳಿಗೊಂದು ನ್ಯಾಯ ದೊರಕಬೇಕು. ನನ್ನ ಮಗಳು ಹೆಂಗೆ ಸತ್ಲು ಆ ನರಕ ಅನುಭವಿಸ್ಬೇಕು, ನಾವು ಕಣ್ಣಲ್ಲಿ ನೋಡಬೇಕು.
ಏನು ಹೇಳ್ತಾ ಇದ್ಲು ನಿಮ್ಮ ಹತ್ರ ಮಗಳು?
ಮಗಳು ಹೇಳ್ತಾಯಿದ್ಲು ಸರ್, ಅವನೇ ಬೇಕು ನನಗೆ, ಅವನೇ ಬೇಕಪ್ಪ ಅಂತ. ನಾನು ಹೇಳಿದೆ, ಹುಷಾರಾಗಿ ಮಗಳೇ, ನೋಡುವ ನೋಡುವ ಅಂತ. ಅಪ್ಪ ಅವನೇ ಬೇಕು, ಅವನು ನನ್ನ ತಲೆಲ್ಲ ಹಾಳು ಮಾಡವನೇ, ಎಲ್ಲೆಲ್ಲ ಕರ್ಕೋಗ್ಯಾನಂತ ಹೇಳ್ತಾಯಿದ್ಲು ಸರ್.
ಎಲ್ಲೆಲ್ಲ ಕರ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ?
ಅವಳ ಬಾಯಿ ಬಿಟ್ಟು ಹೇಳಿಲ್ಲ, ಸುಮಾರು ಸರಿ ಕರ್ಕೋಗ್ಯಾನ ನನ್ನ ಹತ್ರ ಹೇಳಿದ್ಲು. ಮಗಳಾದ್ರೆ ಹೇಳ್ತಾಳೆ ಅಪ್ಪನ ಹತ್ರ, ಯಾರು ಹೇಳೋದಿಲ್ಲಲ್ವ, ಹೇಳ್ತಾ ಇದ್ಲು. ಅದಕ್ಕೆ ಮಗಳೇ ಏನೇ ಇದ್ರೂ ಸರಿ ಮಾಡೋಣ, ನೀವು ಹುಷಾರಾಗು ಫಸ್ಟು.
ಹ್ಞೂ
ಯಾವಾಗಲೂ ಟಾರ್ಚರ್ ಕೊಡ್ತೇನೆ ಮೊಬೈಲಲ್ಲಿ, ನಮ್ಮದೇ ಅವನ ನಂಬರ್ ಸಮೇತ ಡಿಲೀಟ್ ಮಾಡಿದ್ಲು ಸರ್.
ಹ್ಞೂ
ನಿಮ್ಮನ್ನು ಟಾರ್ಚರ್ ಕೊಡೋದು ಮೊಬೈಲಲ್ಲಿ.
ಏನು ಟಾರ್ಚರು?
ಟಾರ್ಚರ್ ಅಂದ್ರೆ ಮದುವೆ ಆಗು, ಇಲ್ಲ ಅಂದರೆ ನಮ್ಮ ಫ್ರೆಂಡ್ ಆಗಿರೋಣ ಕರ್ತಾಗ ನೀ ಬರಬೇಕು, ಇದೆಲ್ಲ ಟಾರ್ಚರ್ ಇತ್ತ.
ಹ್ಞೂ ಹ್ಞೂ
ಒಂದು ಹೆಣ್ಮಗಳು ಈ ಥರ ಎಲ್ಲ ಟಾರ್ಚರ್ ಮಾಡಿದ್ರೆ ಅವಳ ಜೀವನದಲ್ಲಿ ಇರ್ತಾಳ?
ಹ್ಞೂ ನಿಮ್ಮ ಹತ್ರ ಏನಾದರೂ ಹೇಳಿದ್ಲ ಮಗಳು ಲವ್ ಮಾಡ್ತಾ ಇರುವಂಥ ವಿಚಾರ?
ಇಲ್ಲ ಇಲ್ಲ, ಹೇಳಿದ್ಲು. ಅವನು ಮದುವೆ ಆಗಬೇಕಪ್ಪ, ನನಗೆ ಅವನೇ ಬೇಕು ಅಂತ ಹೇಳ್ತಾ ಇದ್ಲು.
ಹ್ಞೂ ನೀವು ಸುತ್ತಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ರಾ?
ಇಲ್ಲ, ಕೊಡಲಿಲ್ಲ.
ಹ್ಞೂ ನಿಮ್ಗೆ ಗೊತ್ತಿತ್ತ ಸುತ್ತಾಡೋಕ್ಕೆ ಹೋಗುವಂಥದ್ದು ನಿಮ್ಗೆ ಗೊತ್ತಿತ್ತಾ?
ಇಲ್ಲ.
ಓಕೆ. ಏನಾದರೂ ನಿಮ್ಮ ಮಗಳಿಗೆ ಬೈಯುವಂಥದ್ದು ಅಥವಾ ನಿಮ್ಮ ಮಗಳಿಗೆ ಏನಾದರೂ ಬುದ್ಧಿವಾದ ಹೇಳುವಂಥದ್ದು ಮಾಡಿದ್ರಾ?
ಹಾಂ, ಮಾಡಿದ್ವಿ.
ಏನು ಹೇಳಿದ್ರಿ?
ಮಗಳೇ ನೀವು ಓದು, ಚೆನ್ನಾಗಿ ಓದು, ಮತ್ತೆ ಮದುವೆ ಮಾಡುವ, ಒಂದು 23 ವರ್ಷ ಆಗಲಿ, ಅದ್ರ ಮೇಲೆ ಮದುವೆ ಮಾಡೋಣ, ಮಾತಾಡು, ಬೇಡ ಅಂತ ಹೇಳೋದಿಲ್ಲ ನಾನು, ಎಷ್ಟು ಬೇಕಷ್ಟು ಲೆಕ್ಕದೊಂದು ಮಾತಾಡ್ಬೇಕು, ಇಡಬೇಕು.
ಹ್ಞೂ ಹ್ಞೂ
ಇವನು ಏನಿಲ್ಲ ಸರ್, ಕಾಲೇಜಿಂದ ಬಂದರೆ 9 ಗಂಟೆ ಮಟ್ಟ ಟಾರ್ಚರ್ ಕೊಡೋದು ಅವಳಿಗೆ.
ಹ್ಞೂ
10 ಗಂಟೆ ಅಲ್ಲಿ ಕೂತ್ಕೊಂಡ್ರೆ ಸರ್ 10 ಗಂಟೆ ಮಟ್ಟ ಮಾತಾಡೋದು.
ಹ್ಞೂ ನೀವೇನು ಪ್ರಶ್ನೆ ಮಾಡ್ತಾ ಇರಲಿಲ್ಲ ಅದನ್ನು?
ನಾನು ಹೇಳ್ತಾ ಇದ್ದೆ, ಎಂಥ ಯಾರ ಹತ್ರ ಮಾತಾಡ್ತೀನಿ ನೀನು, ಒಂದು ಒಂದು ಅರ್ಥ ಇಲ್ವಾ ಮೊಬೈಲಲ್ಲಿ ಫೋನ್ ಮಾಡೋಕ್ಕೆ, ಅದಕ್ಕೊಂದು ಲೆಕ್ಕ ಬೇಕಲ್ವ, ಯಾರು ಅದು ಕೊಡೋದು, ಯಾರೂ ಇಲ್ಲ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಟಾರ್ಚರ್ ಕೊಡ್ತಾವನೆ ನನಗೆ, ತುಂಬ ಟಾರ್ಚರ್ ಕೊಡ್ತಾನೆ ಪಾಪ, ಮೈಂಡೆಲ್ಲ ಹಾಳಾಗೋಯ್ತು, ನನ್ನ ಮೊಬೈಲೇ ಬೇಡ ನನಗೆ ಅಂತ ಹೇಳ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಫುಲ್ಲು ಟಾರ್ಚರ್ ಕೊಟ್ಟು ನನ್ನ ಮಗಳ ಸಾಯಕ್ಕೆ ಅವನೇ ಕಾರಣ. ಇಲ್ಲ ಅವನು ಹೇಳಿದ್ನ ಸರ್, ಇಲ್ಲ ನಾನು ಸಾಯ್ತೀನಿ ನೀನು ಸಾಯಿ ಇಸ ತಗಂತ ಹೇಳಿದಂತೆ.
ಹ್ಞೂ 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 ಹ್ಞೂ
ಇವನು ಹೇಳ್ಕೊಟ್ಟಿರ್ಬೋದು ನಾನು ಸಾಯ್ತೀನಿ ನೀನು ಸಾಯಿ ಅಂತ, ಇವಳು ಸತ್ಲು, ಅವನು ಸತ್ತಿಲ್ಲ ಅಷ್ಟೇ.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಇದೇ ಔಷಧಿ ತಿನ್ನಬೇಕು, ನೀ ಇಲ್ಲಿ ಪಾಷಾಣ ತಿನ್ನಬೇಕು, ಅವಳಿಗೆ ಗೊತ್ತಿಲ್ಲ.
ಹ್ಞೂ
ಯಾರು ಅವನು ಹೇಳ್ದವ್ರಿಗೆ ಇವಳು ತಗೋತಾಳ ಲೋ ಪಾಯ್ಸನ್.
ಹ್ಞೂ
ಇವನೇ ಹೇಳ್ಕೊಟ್ಟು ಅವಳು ತಗೊಂಡಿರೋದು.
ಎಲ್ಲಿತ್ತು ಆ ಪಾಯ್ಸನ್?
ಅವಳು ಅಂಗಡಿಯಿಂದ ತಂದಿದ್ದು ಸರ್.
ಓ,
ಅದು ಅಲ್ಲಿ ಕವರಲ್ಲಿ ಬಿದ್ದಿತ್ತು. ನಾನು ನೋಡುವಾಗ ಅವಳು ಅಲ್ಲಿ ಚೀಲ ಉಂಟು ಕೋಣೆಯಲ್ಲಿ, ಅದರಲ್ಲಿತ್ತು, ಅಲ್ಲಿ ಇಟ್ಟಿದ್ದೀನಿ ಅದ್ರ ಟ್ಯೂಬು.
ಹ್ಞೂ ಹ್ಞೂ ಹಾಂ, ಇದೇ ಟ್ಯೂಬಾ?
ಹ್ಞೂ
ಹಾಂ, ಇದನ್ನೇ ರ್ಯಾಟಾಲ್ ಅನ್ನುವಂಥದ್ದು.
ಹ್ಞೂ ಹೌದು, ಲೋ ಪಾಯ್ಸನ್.
ಇದನ್ನು ಸೇವಿಸಿದ್ದವಳು ಸ್ವಲ್ಪ ತಿಂದಿದ್ದಾಳ ಅಂತೇಳಿ.
ಹಾಂ, ಸ್ವಲ್ಪ ಅರ್ಧ ತಿನ್ನಿ ಅಂತ ಹೇಳಿದ್ಲು.
ಹ್ಞೂ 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 ಇದು ಯಾರು ಕೊಟ್ಟದ್ದು, ಎಲ್ಲಿಂದ ತಂದದ್ದು ಅಂತೇಳಿ ಗೊತ್ತಿಲ್ಲ.
ಅಂಗಡಿಯಿಂದ ತಂದಿದ್ದು ನಂದು.
ಇಲ್ಲಿ ಇರಲಿಲ್ವಾ ಇದು?
ಇಲ್ಲ ಇಲ್ಲ, ನಮ್ಮ ಮನೇಲಿ ತರೋದಿಲ್ಲ.
ಹ್ಞೂ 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 ಸ್ವಲ್ಪ ತಿಂದದ್ದು ಹಾಗಾದರೆ. ಎಷ್ಟು ಗಂಟೆ ಆಗಿರ್ಬೋದು ತಿಂದು?
ಎಷ್ಟು ಗಂಟೆ ಗೊತ್ತಿಲ್ಲ ಸರ್, ಅವಳು ಎಷ್ಟು ಗಂಟೆ ತಿನ್ನಲು, 1 ಗಂಟೆ ವಾಂತಿ ಆಯ್ತಾ ಇತ್ತು.
ಹ್ಞೂ, ರಾತ್ರಿ.
ಹಾಂ, ರಾತ್ರಿ.
ಹ್ಞೂ
ಇವು ಅಮ್ಮ ಕೇಳಿದ, ಏನು ತಿಂದೆ ಮಗ ಅಂತ.
ಹ್ಞೂ
ನಾನು ಪಾಯ್ಸನ್ ತಿಂದೆ, ಇಲಿ ಔಷಧಿ ತಿಂದೆ, ಎಷ್ಟು ತಿಂದೆ, ಅರ್ಧ ತಿಂದೆ ಅಂತ.
ಹ್ಞೂ ಎಷ್ಟು ಕಷ್ಟದಿಂದ ಸಾಕಿದ್ರಿ ಮಗಳನ್ನು?
ಮಗಳನ್ನ ಭಾರಿ ಕಷ್ಟಪಟ್ಟು ಸಾಕಿದ್ವಿ ಸಹ. ಈಗಲೂ ಕಣ್ಣಲ್ಲಿ ನೀರು ಬರ್ತದೆ, ತಡೆಯೋಕ್ಕಾಗೋದಿಲ್ಲ ನನಗೆ.
ಹ್ಞೂ ಏನು ಹೇಳ್ತೀರಾ ಪೊಲೀಸರಿಗೆ?
ಅವನು ಅರೆಸ್ಟ್ ಮಾಡಬೇಕು, ಅವನು ಸಾಯೋ ಗಂಟ ಜೈಲಲ್ಲೇ ಇರಬೇಕು, ಅಷ್ಟೇ ಬೇಕಾಗಿದೆ ನಮಗೆ.
Okay okay sir, thank you. So ಇದಿಷ್ಟು ಅವರ ತಂದೆ ಮಾತಾಡುವಂಥ ಮಾತು ಅಂತೇಳಿದರೆ, ಇದೇ ಏನು ಪಾಯ್ಸನ್ ಇದೆ ಅದನ್ನೇ ಅವಳು ಸೇವಿಸಿರುವಂಥದ್ದು, ಇದರಲ್ಲಿ ಅರ್ಧ ಸೇವಿಸಿದ್ದಲ್ಲಷ್ಟೇ. ಸೊ ಯಾರೂ ತಂದು ಕೊಟ್ಟದ್ದು ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ. ಇವರ ತಂದೆಯವರು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ಈ ರ್ಯಾಟ್ ಪಾಯ್ಸನ್ ಅಂತ ಹೇಳಿದ್ರೆ ಏನು ಅಥವಾ ರ್ಯಾಟ್ ಪಾಯ್ಸನ್ ತಿಂದರೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ಅವಳಿಗೆ ಗೊತ್ತಿಲ್ಲ ಅನ್ನುವಂಥ ವಿಚಾರದಲ್ಲಿ ಇವರ ತಂದೆಯವರು ಕೂಡ ಹೇಳುವಂಥದ್ದು. ಹಾಗಾದರೆ ಇದನ್ನು ಯಾರು ರೆಕಮೆಂಡ್ ಮಾಡಿದ್ಲು ಅನ್ನುವಂಥ ವಿಚಾರ ಇವಳಿಗೆ. ಸೊ ಮತ್ತೊಂದು ಏನು ಅಂತ ಹೇಳಿದರೆ, ಈಗ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಏನೆಲ್ಲ ಬರುತ್ತೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಾಗಬೇಕಿದೆ ನಮಗೆ. ಅಂತ ಹೇಳಿದರೆ, ಒಂದು ವೇಳೆ ಅವರು ಹೇಳಿದಾಗೆ ಒಂದಷ್ಟು ಟ್ಯಾಬ್ಲೆಟನ್ನು ಕೂಡ ಯೂಸ್ ಮಾಡಿದ್ದಾಳೆ ಅನ್ನುವಂಥ ವಿಚಾರದಲ್ಲಿ ಆ ಟ್ಯಾಬ್ಲೆಟನ್ನು ತಗೊಂಡಿದ್ದಾಳಾ ನಿಜವಾಗ್ಲೂ, ಸೊ ಅಥವಾ ಯಾರು ತಂದು ಕೊಟ್ಟದ್ದು, ಅದನ್ನು ಯಾರು ರೆಕಮೆಂಡ್ ಮಾಡಿರುವಂಥದ್ದು ಅನ್ನುವಂಥ ವಿಚಾರದಲ್ಲೂ ಕೂಡ ತನಿಖೆಯಲ್ಲಿ ಬಯಲಿಗೆ ಬರಬೇಕಾಗಿದೆ. ಮತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೂ ಕೂಡ ಬಯಲಿಗೆ ಬರಬೇಕಾಗಿದೆ. ಮತ್ತು ಇದು ಮನೆಯಲ್ಲಿ ಇದ್ದದ್ದಲ್ಲ, ಇದನ್ನು ಅವಳು ಎಲ್ಲಿಂದಲೋ ತಂದಿದ್ದಾಳೆ. ಸೊ ಎಲ್ಲಿಂದ ತಂದಿರುವಂಥದ್ದು ಅನ್ನುವಂಥದ್ದು ಕೂಡ ಒಂದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಅಥವಾ ಯಾರಾದರೂ ತಂದು ಕೊಟ್ಟರ ಅನ್ನುವಂಥ ವಿಚಾರದಲ್ಲಿ ಇದರ ಬಗ್ಗೆ ಏನೂ ಗೊತ್ತಿಲ್ಲ ಅವಳಿಗೆ, ಪಾಯ್ಸನ್ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನುವಂಥ ವಿಚಾರದಲ್ಲಿ. ಮತ್ತು Instagram ಸ್ಟಾರ್ಟ್ ಆದಂಥ ಲವ್, ಸೊ Instagram ಒಂದಷ್ಟು ಪರಿಚಯ ಆಗುತ್ತೆ, ಲವ್ ಆಗುತ್ತೆ, ಆನಂತರದಲ್ಲಿ ಪ್ರೀತಿಯಾಗಿ ನಂತರ ಈಗ ಸುಸೈಡ್ ಮಾಡಿರುವಂಥ ಘಟನೆ. ಹದಿಹರೆಯದ ಮನಸ್ಸು ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಚಂಚಲವಾಗಿರುತ್ತೆ, ಯಾರು ಹೇಳಿದ್ರು ಕೂಡ ಕೇಳ್ತಾರೆ, ಮುಗ್ಧತೆ ಇರುತ್ತೆ, ಸೊ ನಂಬ್ತಾರೆ. ಸೊ ಹಾಗಾಗಿ ನಂಬಿ ಮೋಸ ಮಾಡಿದ್ದು ಅನ್ನುವಂಥ ವಿಚಾರದಲ್ಲಿ ಪ್ರವೀಣ ಶಿಕ್ಷೆ ಆಗಬೇಕು, ಅರೆಸ್ಟ್ ಆಗಬೇಕು. ಇವರ ತಂದೆ ಮತ್ತು ತಾಯಿ ಕೂಡ ಹೇಳುವಂಥದ್ದು ಇದನ್ನು.